ಇನ್ನು ಕಾಂಗ್ರೆಸ್ ಸರ್ಕಾರದಲ್ಲಿ ಮೂವರು ಡಿಸಿಎಂ ಆಯ್ಕೆ ವಿಚಾರ ವಿಷಯವನ್ನ ಹೈಕಮಾಂಡ್ ಅಂಗಳಕ್ಕೆ ಒಯ್ಯಲು ನಿರ್ಧಾರ. ಸೊ ಕಾಂಗ್ರೆಸ್ನಲ್ಲಿ ಮತ್ತೊಮ್ಮೆ ಈ ಮೂರು ಡಿಸಿಎಂ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ವಿಷಯವನ್ನ ಹೈಕಮಾಂಡ್ ಅಂಗಳಕ್ಕೆ ಒಯ್ಯೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಸೊ ದೆಹಲಿಗೆ ಕಾಂಗ್ರೆಸ್ ನಾಯಕರ ನಿಯೋಗ ಸದ್ಯದಲ್ಲೇ ಭೇಟಿ ನೀಡಲಿದೆ. ಡಿಸಿಎಂ ಆಯ್ಕೆ ವಿಚಾರ ಮನವರಿಕೆ ಮಾಡೋದಕ್ಕೆ ಯತ್ನ. ಯಾಕೆ ಮೂರು ಡಿಸಿಎಂ ಮಾಡಿದರೆ ಏನು ಬೆನಿಫಿಟ್ ಇದೆ ಅನ್ನೋದನ್ನ ಅರಿವು ಮೂಡಿಸುವಂಥದ್ದು, ಸಮುದಾಯವಾರು ಆಯ್ಕೆ ಬಗ್ಗೆ ನಿರ್ಧಾರವನ್ನು ತಿಳಿಸೋದಕ್ಕೆ ಯತ್ನ. ಜೊತೆಗೆ ಈ ಒಂದು ನಿರ್ಧಾರಕ್ಕೆ ಪಕ್ಷದೊಳಗೆ ಏನು ಅಭಿಪ್ರಾಯ ಇದೆ, ಸಿದ್ದರಾಮಯ್ಯ ಕೂಡ ಪರೋಕ್ಷವಾಗಿ ನೇಮಕಕ್ಕೆ ಒಲವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಕಾಂಗ್ರೆಸ್ ಸರ್ಕಾರದಲ್ಲಿ ಸದ್ಯಕ್ಕೆ ಮೂವರು ಡಿಸಿಎಂ ಅನ್ನ ಮಾಡಬೇಕು ಅನ್ನೋ ವಿಚಾರ ಏನಿದೆ, ಇದು ಮುಂದಿನ ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿ ಒಳ್ಳೇದಾಗುತ್ತೆ, ಪಕ್ಷಕ್ಕೆ ಪ್ಲಸ್ ಆಗುತ್ತೆ ಅನ್ನೋದು ಈಗ ಒಂದಷ್ಟು ನಾಯಕರ ಅಭಿಪ್ರಾಯ. ಆದರೆ ಇಡೀ ಪಕ್ಷದಲ್ಲಿ ಅದಕ್ಕೆ ಒಮ್ಮತದ ಒಂದು ಒಮ್ಮತ ಮೂಡ್ ಬರುತ್ತಾ, ನಿರ್ಧಾರ ಬರುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಆದರೆ ಈಗ ಡಿ ಸಿ ಎಂ ಆಯ್ಕೆ ವಿಚಾರ ಮನವರಿಕೆ ಮಾಡಿಕೊಡಲು ಯತ್ನ ಹೈಕಮಾಂಡ್ಗೆ. ಯಾಕೆ ಮೂರು ಡಿ ಸಿ ಎಂ ಮಾಡಬೇಕು ಅನ್ನೋದನ್ನ ಹೈಕಮಾಂಡ್ ಮುಂದೆ ಕನ್ವಿನ್ಸ್ ಮಾಡಬೇಕು. ಸೊ ಸರ್ಕಾರದಲ್ಲಿ ಮೂರು ಡಿ ಸಿ ಎಂ ಆಯ್ಕೆ ಬಗ್ಗೆ ನಾನಾ ಲೆಕ್ಕಾಚಾರಗಳು
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ನಡೀತಾ ಇವೆ. ಸೊ ರಾಜ್ಯ ಸರ್ಕಾರದಲ್ಲಿ ಮೂರು ಡಿ ಸಿ ಎಂ ಆಯ್ಕೆ ಬಗ್ಗೆ ಒಂದಷ್ಟು ಲೆಕ್ಕಾಚಾರ ಇದೆ. ಸಮುದಾಯಗಳನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಡಿ ಸಿ ಎಂ ಆಯ್ಕೆ ಅನಿವಾರ್ಯ. ಎಸ್ ಸಿ ಎಸ್ ಟಿ ಸಮುದಾಯದವರಿಂದ ಡಿ ಸಿ ಎಂ ಸ್ಥಾನಕ್ಕೆ ಒಲವಿದೆ. ಉತ್ತರ ಕರ್ನಾಟಕದ ಅರವತ್ತಕ್ಕೂ ಹೆಚ್ಚು ಶಾಸಕರು ಡಿ ಸಿ ಎಂಗೆ ಅಂದ್ರೆ ಮತ್ತು ಡಿ ಸಿ ಎಂ ಬೇಕು, ಇನ್ನೆರಡು ಎಕ್ಸ್ಟ್ರಾ ಬೇಕು ಅನ್ನೋ ರೀತಿಯಾಗಿ. ಸೊ ಮೇಲ್ವರ್ಗದ ಮತದಾರರು ಇಂದಿಗೂ ಕೂಡ ಕಾಂಗ್ರೆಸ್ ಬಳಿ ಬಂದಿಲ್ಲ. ಅಹಿಂದ ಸಮುದಾಯದ ಮತಗಳಿಂದಲೇ ಹೆಚ್ಚಿನ ಸ್ಥಾನ ಸಿಕ್ಕಿದೆ. ಸೊ ಆ ಕಾರಣಕ್ಕೆ ಒಂದು ಒಂದು C D C M post ಕೊಡಬೇಕು ಅನ್ನೋದು. ಈ ಸಂದರ್ಭದಲ್ಲಿ ಅಹಿಂದ ವರ್ಗವನ್ನು ಕಡೆಗಣಿಸಿದ್ರು ಕೂಡ ಕಷ್ಟನೇ. ಎಲ್ಲ ಅಂಶ ಹೈಕಮಾಂಡ್ಗೆ ಮನವರಿಕೆ ಮಾಡೋದಕ್ಕೆ ಸಚಿವರು ನಿರ್ಧಾರ ಮಾಡಿದ್ದಾರೆ. ಸೊ ಸರ್ಕಾರದಲ್ಲಿ ಮೂರು ಡಿ ಸಿ ಎಂ ಆಯ್ಕೆ ಬಗ್ಗೆ ನಾನಾ ಲೆಕ್ಕಾಚಾರ ನಡೀತಿದೆ. ಆದರೆ ಇದನ್ನ ಪ್ರಸಕ್ತ D C M D K Shivakumar ಅವರು ಖಂಡಿತ ಇದನ್ನ ಒಪ್ಕೊಳ್ಳೋದಕ್ಕೆ ಅಥವಾ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಸಿ ಎಂ ಆಗಬೇಕು ಅಂತಾನೆ ಇದ್ದಂಥವ್ರು, ಕೊನೆ ಹಂತದಲ್ಲಿ ಆದಂಥ ಒಂದಷ್ಟು ಹೈಡ್ರಾಮಾಗಳಲ್ಲಿ ಅವರು ಡಿ ಸಿ ಎಂ ಆದರು. ಈಗ ಮತ್ತೆ ಅಡಿಷನಲ್ ಡಿ ಸಿ ಎಂಗಳನ್ನ ಅಲ್ಲಿ ನೇಮಕ ಮಾಡೋದಿದೆಯಲ್ಲ, ಇದು ಈಗ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಆದರೆ ಕಾಂಗ್ರೆಸ್ನ ಒಂದಷ್ಟು ಹಿರಿಯ ನಾಯಕರೇ ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈಗ ಕೆ ಎನ್ ರಾಜಣ್ಣ ಇರ್ಬೋದು, ಹಾಗೆ ಪರಮೇಶ್ವರ್, ಮಹಾದೇವಪ್ಪ ಇವರೆಲ್ಲರೂ ಕೂಡ ಇದರ ಪೂರಕವಾಗಿಯೇ ಮಾತನಾಡಿರುವಂಥದ್ದು ನಾವು ಗಮನಿಸಿದ್ದೀವಿ. ಇನ್ನು ಈಗಾಗಲೇ ಹೇಳಿದ ಹಾಗೆ ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಮೂರು ಡಿ ಸಿ ಎಂ ಹುದ್ದೆಗಳ ಸೃಷ್ಟಿ ವಿಚಾರವಾಗಿ D C M D K Shivakumar ಮಾತನಾಡಿದ್ದಾರೆ. ಈ ಬಗ್ಗೆ ಹೈಕಮಾಂಡ್ ಉತ್ತರ ಕೊಡುತ್ತೆ, ನಾನು ಉತ್ತರ ಕೊಡೋಕೆ ಹೋಗಲ್ಲ, ಇದು ಚರ್ಚೆ ಮಾಡುವಂತ ವಿಚಾರ ಅಲ್ಲ, ಲೋಕಸಭೆ ಗೆಲ್ಲೋದಕ್ಕೆ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು, ಅದು ಮುಖ್ಯ ಅಂತ ಹೇಳಿದ್ದಾರೆ. ಬನ್ನಿ ಡಿ ಕೆ ಏನ್ ಹೇಳಿದ್ದಾರೆ ನೋಡೋಣ.
ಅದಕ್ಕೆಲ್ಲ ಹೈಕಮಾಂಡ್ ಉತ್ತರ ಕೊಡ್ತಾರೆ, ನಾನು ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. That is not Issue to be discuss. Parliament election ಗೆಲ್ಲಬೇಕು, ಎಲ್ಲ ಸೇರಿ ಒಗ್ಗಟ್ಟೆ ಕೆಲಸ ಮಾಡಬೇಕು, ಅಷ್ಟು ಕೆಲಸ ಮಾಡೋಣ. ಅದಕ್ಕೆಲ್ಲ ಹೈಕಮಾಂಡ್ ಉತ್ತರ ಕೊಡ್ತಾರೆ, ನಾನು ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. That is not a issue to be discuss. Parliament election ಗೆಲ್ಲಬೇಕು, ಎಲ್ಲ ಸೇರಿ ಒಗ್ಗಟ್ಟೆ ಕೆಲಸ ಮಾಡಬೇಕು, ಅಷ್ಟು ಕೆಲಸ ಮಾಡೋಣ.
ಪ್ರಸನ್ನ ನಮ್ಮ ಪ್ರತಿನಿಧಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಸನ್ನ, ಇದೀಗ ಕಾಂಗ್ರೆಸ್ನಲ್ಲಿ ಮತ್ತೊಮ್ಮೆ ಮೂರು ಡಿಸಿಎಂ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಒಂದ್ ಕಡೆ ಸಿಎಂ ಆಗ್ಬೇಕು ಅಂತಾನೆ ಇದ್ದಂತವ್ರು ಡಿ ಕೆ ಶಿವಕುಮಾರ್, ಇನ್ನೊಂದ್ ಕಡೆ ಡಿಸಿಎಂ ಆಗಿದ್ದಾರೆ. ಈಗ ಅದನ್ನ ಬೇರೆಯವ್ರ ಜೊತೆ ಅವ್ರು ಹಂಚ್ಕೊಳ್ಳೋದಕ್ಕೆ ನಿರ್ಧಾರ ಮಾಡುವಂತ ವ್ಯಕ್ತಿ ಅಲ್ಲ, ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ, ಅದು ಗೊತ್ತಿರುವಂತಹ ವಿಚಾರ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಇದು ಪ್ಲಸ್ ಆಗುತ್ತೆ ಅನ್ನೋದು ಕೂಡ ಎಲ್ಲೊಂದ್ ಕಡೆ ಇದರ ಪ್ಲಸ್ ಏನು ಮೈನಸ್ ಏನು ಇದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ಸೊ ಹೇಗೆ ಈ ಹಿರಿಯ ನಾಯಕರು ಒಂದಷ್ಟು ಧ್ವನಿ ಎತ್ತಿದಾರಲ್ಲ, ಅವ್ರು ಹೈಕಮಾಂಡ್ ಮುಂದೆ ಇದನ್ನ ಕನ್ವಿನ್ಸ್ ಮಾಡ್ತಾರೆ, ಏನೇನ್ ಆಗ್ತಾ ಇದೆ ಅಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಅವಿನಾಶ್, ಬೇರೆ ಬೇರೆ ರಾಜಕೀಯ ಕಾರಣಗಳಿಂದಾಗಿ ಇದೀಗ ಹೆಚ್ಚುವರಿ ಡಿಸಿಎಂ ಆಯ್ಕೆ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ ಮತ್ತು ಅದನ್ನ ಹೆಚ್ಚು ಒತ್ತು ಕೊಟ್ಟು ಎಸ್ ಸಿ ಎಸ್ ಟಿ ಸಮುದಾಯದ ಸಚಿವರೇ ಇದನ್ನ ಮಾಡಲೇಬೇಕು ಅನ್ನುವಂತಹ ಆಗ್ರಹವನ್ನ ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಕಳೆದ ವಾರವೂ ಕೂಡ ಸಾಕಷ್ಟು ನಿರಂತರವಾದಂತಹ ಮ್ಯಾರಥಾನ್ ಮೀಟಿಂಗ್ಗಳಾಯಿತು. ಎಸ್ ಸಿ ಎಸ್ ಟಿ ಸಮುದಾಯದ ಸಚಿವರು ಈ ಒಂದು ಸಭೆಯ ನೇತೃತ್ವವನ್ನು ವಹಿಸಿ ಸಮಾಲೋಚನೆ ನಡೆಸಿದ್ರು. ಅವರೆಲ್ಲರ ಒಮ್ಮತದ ಅಭಿಪ್ರಾಯ ಅಂತಂದ್ರೆ ಇದನ್ನ ನಾವು ಹೈಕಮಾಂಡ್ ಮಟ್ಟಕ್ಕೂ ತೆಗೆದುಕೊಂಡು ಹೋಗಬೇಕು, ಹೈಕಮಾಂಡ್ಗೆ ಯಾವ ಕಾರಣಕ್ಕೆ ಮೂರು ಡಿಸಿಎಂ ಆಯ್ಕೆಯನ್ನ ಮಾಡಬೇಕು ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳಿ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ನಲವತ್ತು ಒಂದು ಪರ್ಸೆಂಟ್ಗಿಂತ ಹೆಚ್ಚಿನ ಮತಗಳನ್ನೇನೋ ಪಡೆದಿದೆ, ಆದ್ರೆ ಅದರಲ್ಲಿ ಅಹಿಂದ ವರ್ಗದ ಮತಗಳ ಸಂಖ್ಯೆ ಹೆಚ್ಚಾಗಿದೆ ಅನ್ನುವಂಥದ್ದು ಈ ನಾಯಕರ ಅಭಿಪ್ರಾಯ. ಮೇಲ್ವರ್ಗದ ಮತಗಳು ಇವತ್ತಿಗೂ ಕೂಡ ಕಾಂಗ್ರೆಸ್ ಜೊತೆಗೆ ಬಂದಿಲ್ಲ. ನಾವು ಅಹಿಂದ ಮತಗಳನ್ನ ತೆಗೆದುಕೊಂಡು ಸರ್ಕಾರವನ್ನ ರಚನೆ ಮಾಡಿ ಅಹಿಂದ ವರ್ಗಕ್ಕೆ ನಾವು ಹೆಚ್ಚಿನ ಸ್ಥಾನಮಾನಗಳನ್ನ ಪ್ರಾತಿನಿಧ್ಯವನ್ನ ಕೊಡ್ಲಿಲ್ಲ ಅನ್ನೋ ಹಾಗಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮಗೆ ಹಿನ್ನಡೆಯಾಗುತ್ತೆ, ಸಮುದಾಯಗಳನ್ನ ಹಿಡಿದಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅನ್ನುವಂಥ ಅಭಿಪ್ರಾಯಕ್ಕೆ ಬರಲಾಗಿದೆ. ಆ ಅಭಿಪ್ರಾಯ ಇನ್ನೂ ಕೂಡ ಹೈಕಮಾಂಡ್ ಮಟ್ಟಕ್ಕೆ ತಲುಪಿಲ್ಲ. ಅದನ್ನ ಹೈಕಮಾಂಡ್ ಮಟ್ಟಕ್ಕೆ ತಲುಪಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇದೀಗ ಕೆಲವು ಸಚಿವರ ನಿಯೋಗದ ರೀತಿಯಲ್ಲಿ ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗಿ ಯಾಕೆ ಹೆಚ್ಚುವರಿ ಡಿಸಿಎಂ ಅನ್ನ ಮಾಡಬೇಕು ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಮುಂಬರುವಂತಹ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಮಾತ್ರವಲ್ಲ, ಬೇರೆ ಬೇರೆ ರಾಜಕೀಯ ಕಾರಣಗಳಿಂದಲೂ ಕೂಡ ಮೂರು ಡಿಸಿಎಂ ಆಯ್ಕೆಯ ಒಂದು ಒತ್ತಡವನ್ನ ಹೈಕಮಾಂಡ್ನ ಅಂಗಳಕ್ಕೆ ಎಸೆಯೋದಕ್ಕೆ ರಾಜ್ಯ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನ ಕಟ್ಟಿ ಹಾಕುವಂತ ಒಂದಷ್ಟು ಪ್ರಯತ್ನಗಳು ಕೂಡ ಇದಾವೆ. ಸದ್ಯದ ಮಟ್ಟಿಗೆ ಡಿಸಿಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಈ ಯಾವ ಬೆಳವಣಿಗೆಗಳು ಕೂಡ ಚೂರೇ ಚೂರು ಇಷ್ಟ ಇಲ್ಲ. ಅವರು ಅಂದುಕೊಂಡಂತ ಲೆಕ್ಕಾಚಾರದ ಪ್ರಕಾರ ಈಗಿರುವಂತಹ ಲೆಕ್ಕ ಡಿಸಿಎಂ ಆಗಿ ಮಾತ್ರ ಮುಂದುವರಿಬೇಕು ಅನ್ನುವಂತ ಒಂದು ಒತ್ತಡವನ್ನ ಹೈಕಮಾಂಡ್ ಮೇಲೆ ಅವರು ಕೂಡ ಹಾಕಿದ್ದಾರೆ. ಆದ್ರೆ ಉಳಿದಂತ ಸಮುದಾಯದ ನಾಯಕರ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ ಮತ್ತು ಉತ್ತರ ಕರ್ನಾಟಕ ಭಾಗದ ಅರವತ್ತಕ್ಕೂ ಹೆಚ್ಚು ಶಾಸಕರು ಸಮುದಾಯವಾರು ಡಿಸಿಎಂ ಆಯ್ಕೆ ಮಾಡೋದಕ್ಕೂ ಕೂಡ ಒಲವನ್ನು ಹೊಂದಿದ್ದಾರೆ. ಆ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಹೈಕಮಾಂಡ್ ಅಂಗಳಕ್ಕೆ ಹೋಗೋದಕ್ಕೆ ಇದೀಗ ಪರಮೇಶ್ವರ್ ಇರಬಹುದು, ಕೆ ಎನ್ ರಾಜಣ್ಣ ಇರಬಹುದು, ಸತೀಶ್ ಜಾರಕಿಹೊಳಿ ಇರಬಹುದು, ಉಳಿದಂತ ಎಲ್ಲ ನಾಯಕರು ಕೂಡ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಯಾವಾಗ ಹೋಗಿ ಆ ಕಾಯಿನ್ ಅನ್ನ ಹೆಡ್ ಹೈಕಮಾಂಡ್ ಮುಂದೆ ಟಾಸ್ ಮಾಡ್ತಾರೆ ಅನ್ನುವಂಥದ್ದು ಪ್ರಮುಖ ಆಗುತ್ತೆ. ಇನ್ನೂ ಕೂಡ ಅಭ್ಯರ್ಥಿಯ ಆಯ್ಕೆಯ ಕಗ್ಗಂಟನ್ನೇ ಬಗೆಹರಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ನ ನಾಯಕರಿಗೆ ಆಗಿಲ್ಲ. ಸುಮಾರು ಹದಿನೈದಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟಾಗಿ ಉಳಿದಿದೆ.
ಓಕೆ,
ಈ ಸಂದರ್ಭದಲ್ಲಿ ಡಿಸಿಎಂ ಆಯ್ಕೆ ಎಷ್ಟರ ಮಟ್ಟಿಗೆ ಹೈಕಮಾಂಡ್ ಮನಸ್ಸನ್ನ ಸೆಳೆಯುತ್ತೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಅವಿನಾಶ್.
ಧನ್ಯವಾದ ಪ್ರಸನ್ನ.